Kodagu Dhwani digital media, ಇದು ಕೊಡಗಿನ number 1 YouTube channel.
Pump set ಗುಂಡಿಗೆ ಬಿದ್ದ ಹಸು ಅಗ್ನಿಶಾಮಕ ದಳದವರಿಂದ ರಕ್ಷಣೆ. 3 ದಿನಗಳ ಹಿಂದಷ್ಟೇ ಕರುವಿಗೆ ಜನ್ಮ ನೀಡಿದ್ದ ಹಸುವೊಂದು ನೀರು ಕುಡಿಯಲು ಕೆರೆ ಬಳಿ ಬರುತ್ತಿದ್ದಂತೆಯೇ ಕೆರೆಯ ಸಮೀಪದಲ್ಲೇ ಇದ್ದ ಹಳೆಯ ಪಂಪ್ಸೆಟ್ ಗುಂಡಿಗೆ ಬಿದ್ದಿತ್ತು. ಈ ಹಸುವನ್ನು ರಕ್ಷಣೆ ಮಾಡುವಲ್ಲಿ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಯಶಸ್ವಿಯಾಗಿದ್ದಾರೆ. ವಿರಾಜಪೇಟೆ ಬಳಿಯ ಬೋಯ್ಕೇರಿ ಸಮೀಪದ ಕೊಟ್ಟೋಳಿ ಸೇತುವೆ ಬಳಿಯ ಅನತಿ ದೂರದಲ್ಲಿರುವ ಅಜಯ್ ಎಂಬುವರಿಗೆ ಸೇರಿದ ಪಾಳು ಕಟ್ಟಡದ ಬಳಿ ಇರುವ ಹಳೆಯ ಪಂಪ್ಸೆಟ್ ಗುಂಡಿಯಲ್ಲಿ ಹಸು ಬಿದ್ದು ಹೊರಬರಲಾಗದೆ ಸಂಕಷ್ಟಕ್ಕೆ ಸಿಲುಕಿತ್ತು. ಕಾಫಿ ತೋಟದ ಕೆಲಸಕ್ಕೆ ತೆರಳಿದ ವೇಳೆ ಅಲ್ಲಿನ ಕಾರ್ಮಿಕರಿಗೆ ಹಸು ಪಂಪ್ಸೆಟ್ ಗುಂಡಿಗೆ ಬಿದ್ದಿರುವುದು ಕಂಡುಬಂದ ಹಿನ್ನೆಲೆಯಲ್ಲಿ ಅಲ್ಲಿನ ತೋಟದ ಮಾಲೀಕರಾದ ಪಟ್ಟಡ ಸುಬ್ಬಯ್ಯನವರಿಗೆ ಸುದ್ದಿ ಮುಟ್ಟಿಸಿದರು. ನಂತರ ಗೋಣಿಕೊಪ್ಪ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಘಟನಾ ಸ್ಥಳಕ್ಕೆ ಆಗಮಿಸಿ ಪ್ರಾಣಾಪಾಯದಲ್ಲಿ ಸಿಲುಕಿ ಗುಂಡಿಯಲ್ಲಿ ಒದ್ದಾಡುತ್ತಿದ್ದ ಹಸುವನ್ನು ಸಂಜೆಯ ವೇಳೆ ಹೊರತರುವಲ್ಲಿ ಯಶಸ್ವಿಯಾದರು. ಅಗ್ನಿಶಾಮಕ ದಳದ ಸಿಬ್ಬಂದಿಗಳ ಕಾರ್ಯವನ್ನು ನಾಗರಿಕರು ಪ್ರಶಂಸಿಸಿದ್ದಾರೆ. ಪಾಳು ಬಿದ್ದಿರುವ ಪಂಪ್ಸೆಟ್ ಗುಂಡಿಯನ್ನು ಕೂಡಲೇ ಮುಚ್ಚುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. Nisha Virajpet, Kodagu Dhwani digital media.
Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.